ನಮಸ್ಕಾರ, ನಾನು ನರಸಿಂಹಮೂರ್ತಿ ಅಂತ ಅಂದ್ಬಿಟ್ಟು, ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಂಥವನು. ಒಂದು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಒಂದು Telecom Employees Housing Welfare Trust ಅನ್ನೋದನ್ನ 21-4-2017ರಲ್ಲಿ ನಾನು ಟ್ರಸ್ಟನ್ನ ಪ್ರಾರಂಭ ಮಾಡಿದೆ. ತುಮಕೂರಲ್ಲಿ ಈಗ 3 ಪ್ರಾಜೆಕ್ಟು ರನ್ನಿಂಗಲ್ಲಿದೆ, ಮೈಸೂರಲ್ಲಿ 2 ಪ್ರಾಜೆಕ್ಟ್ ರನ್ನಿಂಗಲ್ಲಿದೆ, ದೇವನಹಳ್ಳಿಲಿ 4 ಪ್ರಾಜೆಕ್ಟ್ ರನ್ನಿಂಗಲ್ಲಿದೆ. ಅದು ಬಿಟ್ಟರೆ ಹೆಜ್ಜಾಲ ಇದೆ, ಮತ್ತು ಕುಣಿಗಲ್ಲಿದೆ, ಅದಲ್ಲದೆ ಮತ್ತು ದೊಡ್ಡಬಳ್ಳಾಪುರ ಇದೆ. ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಕಡೆಯೂ ಬ್ರಾಂಚ್ಗಳನ್ನ ಮಾಡಬೇಕು, ಎಲ್ಲ ಕಡೆ ಪ್ರಾಜೆಕ್ಟ್ ಮಾಡಬೇಕು, ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಅನುಕೂಲ ಆಗಬೇಕು ಅನ್ನೋ ಒಂದು ರೀತಿಲಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಅದಲ್ಲದೆ 2100 ರೂಪಾಯಿ ನಾವೇನು ಆ ಮೆಂಬರ್ಶಿಪ್ನಂತ ಕಲೆಕ್ಟ್ ಮಾಡ್ತೀವೋ ಆ ದುಡ್ಡನ್ನು ನಾವು ಒಂದು ಸೋಷಿಯಲ್ ವೆಲ್ಫೇರ್ಗೆ ಅಂತಲೇ ನಾವು ರಿಸರ್ವ್ ಮಾಡಿ ಇಟ್ಟಿದ್ದೀವಿ. ಒಂದು ಫ್ರೀ ಸ್ಕೂಲ್ ಇರ್ಬೋದು ಅಥವಾ ಹಾಸ್ಪಿಟಲ್ ಇರ್ಬೋದು, ಈ ಒಂದು ಅನಾಥಾಶ್ರಮ ಇರ್ಬೋದು, ಈ ಥರ ವ್ಯವಸ್ಥೆ ಇದನ್ನೆಲ್ಲ ಪ್ರಾರಂಭ ಮಾಡಿ ಅದನ್ನು ರನ್ ಮಾಡೋ ಅನ್ನೋ ಒಂದು ಉದ್ದೇಶ ನಮಗಿದೆ. ಹಂಗಾಗಿ ನಾವೆಲ್ಲ ಸೇರಿ ಈ ಒಂದು ಏಮ್ನ ಇಟ್ಕೊಂಡು ನಾವು ನಡೆಸ್ತಾ ಇದ್ದೀವಿ. ಇದನ್ನೆಲ್ಲ ಗುರುತಿಸಿ ಸುವರ್ಣ ನ್ಯೂಸು ಮತ್ತು ಕನ್ನಡ ಪ್ರಭದವರು ಬಂದು ಸರ್ವೆ ಮಾಡಿ ನಮಗೆ ಒಂದು ಏನು ಬಿಸ್ನೆಸ್ ಅವಾರ್ಡ್ ಕೊಡಬೇಕು ಅಂತ ಬಂದಿದ್ದಾರೆ. ನನಗೆ ಭಾಳ ಸಂತೋಷ. ಸಂಸ್ಥೆ ಮೂಲಕ ನಾನು thanks ಹೇಳ್ತಾ ಇದ್ದೀನಿ. Thank you.